Hi guys, welcome back to Prasannadhanush YouTube channel. Guys, ಈ ವಿಡಿಯೋದಲ್ಲಿ Kiccha Sudeep sir Bigg Boss season eleven host ಮಾಡ್ತಾರಾ ಇಲ್ವಾ ಅಂತ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ನ ಹೊಡೆಯೋದನ್ನ ಮರೆಯೋಕೆ ಹೋಗಬೇಡಿ.
ಸೊ ಗೈಸ್, ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಒಂದು ಡೌಟ್ ಇತ್ತು, ಈ ಸತಿ ಸುದೀಪ್ ಸರ್ ಕಂಟಿನ್ಯೂ ಮಾಡಕ್ಕೆ ಮಾಡ್ತಾ ಇಲ್ಲ, ಯಾಕಂದರೆ ಲಾಸ್ಟ್ ಸೀಸನಲ್ಲಿ ಏನೋ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಏನೋ ಸಿಗ್ನಲ್ ಕೊಟ್ರಂತೆ, ಅದು ಕೊಟ್ರಂತೆ, ಇದು ಕೊಟ್ರಂತೆ ಅಂತ ಒಂದು ಊಹಾಪೋಹ ಎಲ್ಲ ಎದ್ದಿತ್ತು. ಆ್ಯಕ್ಚುಲಿ ಅವರು ಏನಕ್ಕಪ್ಪ ಆ ಥರ ಮಾತಾಡಿದ್ರು ಅಂತ ಅದಕ್ಕೊಂದು ರೀಸನ್ ಕೂಡ ಇದೆ, ಅದು ಕೂಡ ಹೇಳ್ತೀವಿ. ಬಟ್ ಮೊದಲನೇದಾಗಿ ಈ ಸತಿ hundred percent confirm Kiccha Sudeep sir ಅವರು.
ಲೈವ್ ಪ್ರೂಫ್ ಇದೆ ನಮ್ಮ ಹತ್ರ, ಸೊ ಅದನ್ನು ಬೇಕಾದ್ರೆ ಡಿಸ್ಪ್ಲೇ ಹಾಕ್ತೀವಿ ನೋಡಿ ಹಾಗೆ.
ಸೊ ಏನಪ್ಪ ಅಂತಂದರೆ, ಸೊ ಆ್ಯಕ್ಚುಲಿ ಇದನ್ನು ನಿಮ್ಗೆ ಗೊತ್ತೇ ಇದೆ. ಸೊ ಆಲ್ರೆಡಿ ಕಲರ್ಸ್ ಕನ್ನಡದವರು ಒಂದು ಲೋಗೋನ ರಿಲೀಸ್ ಮಾಡಿದ್ದಾರೆ, ಬಿಗ್ ಬಾಸ್ ಲೋಗೋನ ಫೈರ್ ಆ್ಯಂಡ್ ವಾಟರ್ ಥೀಮ್ನ ಇಟ್ಕೊಂಡು. ಏನಪ್ಪ ಅದರ ಹಿಂದಿನ ರಹಸ್ಯ ಅಂತ ಮಾತಾಡ್ತಾ ಇದ್ದಾನೆ ಅಂತ ಅನ್ಕೊಂಡ್ರೆ, ಸೊ ಏನೂ ಇಲ್ಲ ರಹಸ್ಯ. ಆ್ಯಕ್ಚುಲಿ ಇದು ಅಫಿಷಿಯಲ್ ಆಗಿ ಅವರೇ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಸೊ ಹ್ಯಾಶ್ ಟ್ಯಾಗ್ ಮೂಲಕ Kiccha Sudeep happy birthday Kiccha Sudeepa ಅಂತ ಹಾಕೊಂಡಿದ್ದಾರೆ.
ಎಸ್, ಅದನ್ನು ನೀವು ಕೆಳಗಡೆ ತೋರಿಸ್ತೀನಿ, ನೀವು ಸ್ಟೋರಿಲಿ ನೋಡ್ಬೋದು, ಹ್ಯಾಶ್ ಟ್ಯಾಗ್ kiccha Sudeep ಅಂತ ಲಾಸ್ಟಲ್ಲಿದೆ.
ಸೊ ಅದರಲ್ಲೇ ಗೊತ್ತಾಗುತ್ತೆ ನಮಗೆ.
ಸೊ that means ಅವರು ಈ ಸೀಸನ್ Anchoring ಮಾಡೋದು ಪಕ್ಕ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಸಿಕ್ಕಿದೆ. ನಾನು ತುಂಬ ವೀಡಿಯೋಸ್ಗಳು ನೋಡ್ತಾ ಇದ್ದೀನಿ ಇತ್ತೀಚೆಗೆ. ಸೊ kiccha Sudeep ಸರ್ ಬರಲ್ಲ, ಹೋಸ್ಟ್ ಮಾಡಲ್ಲ, ಹಾಗೆ ಹೇಗೆ ಅಂತ ಊಹಾಪೋಹಗಳು ಬರ್ತಾ ಇದ್ದಾವೆ. ಆ್ಯಂಡ್ ಮೊನ್ನೆ ಕೂಡ ಪ್ರೆಸ್ ಮೀಟಲ್ಲಿ ಅವರು ಹೇಳು ಏನು ಕಡಖಂಡಿತವಾಗಿ ಹೇಳಲೇ ಇಲ್ಲ, ನಾನು ಬರೋದೇ ಇಲ್ಲ ಅಂತ ಹೇಳಿಲ್ಲ. ಹೆಂಗೆ ಅಂದರೆ ಒಂಥರ ನೈಂಟಿ ಪರ್ಸೆಂಟ್ ಬರಲ್ಲ, ಟೆನ್ ಪರ್ಸೆಂಟ್ ಬರ್ತೀನಿ ಅನ್ನೋ ಥರ ಮಾತಾಡಿದ್ರು. That means ಬರ್ತಾರೆ, ಸುಮ್ಮನೆ ಜಸ್ಟ್ ಹೈಪ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ಥರ ಎಲ್ಲ ಆಗ್ತಿದೆ. ಸೊ ನಾವು ಪಕ್ಕ ಕನ್ಫರ್ಮ್ ಮಾಡ್ತಿದ್ದೀವಿ ಗೈಸ್, ಹಂಡ್ರೆಡ್ ಪರ್ಸೆಂಟು ಬಂದೇ ಬರ್ತಾರೆ. ಯಾಕಂತಂದರೆ ನಮ್ಗೆ ಸಿಕ್ಕಿರೋ ಮಾಹಿತಿ ನೀವು ನೋಡಿರ್ತೀರ, ನಿಮಗೂ ಎಲ್ಲ ನೋಡಿರ್ತೀರ ಅಂತ ಅನ್ಕೊಂತೀನಿ. ಹ್ಯಾಶ್ ಟ್ಯಾಗ್ kiccha Sudeep ಸರ್ ಅಂತ ಹಾಕಿದ್ದಾರೆ ಅಂತ ಅಂದರೆ ಅವ್ರು Anchoring ಮಾಡೇ ಮಾಡ್ತಾರೆ ಪಕ್ಕ.
ಸೊ ಗೈಸ್, ಇನ್ನೊಂದೇನಪ್ಪ ಅಂತಂದರೆ, ಆ್ಯಕ್ಚುಲಿ ಅವರು ನಡ್ಸ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮು. ಬಟ್ ಏನಕ್ಕೆ ಅವರು ಸ್ವಲ್ಪ ಹಿಂದೇಟ್ ಹಾಕ್ತು ಹಾಕಿದ್ರು ಅಂತಂದರೆ, ಒಂದು ಟೈಮಲ್ಲಿ ಏನಪ್ಪ ಅಂದರೆ ಅವರು ವರ್ಷಕ್ಕೆ ಹನ್ನೆರಡೇ ತಿಂಗಳು, ನಮಗೂ ಹನ್ನೆರಡು ತಿಂಗಳು, ಅವ್ರಿಗೂ ಹನ್ನೆರಡೇ ತಿಂಗಳು. ಬಟ್ ಅವ್ರೇನಪ್ಪ ಅಂತಂದರೆ ಒಂದು ಕಡೆ ಫಿಲಮ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಫ್ಯಾಮಿಲಿಗೂ ಕೂಡ ಟೈಮ್ ಕೊಡಬೇಕು ಅವರು. ಆ್ಯಂಡ್ ಇನ್ನೊಂದು ಕಡೆ ಬಿಗ್ ಬಾಸ್ ಶೋನು ನಡ್ಸ್ಕೊಡ್ಬೇಕು ಅಂದರೆ ಅವ್ರಿಗೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ಅವ್ರ ಏಜ್ ಏನು ಚಿಕ್ಕದಲ್ಲ ಗುರು, ಅವ್ರಿಗೂ ಫಾರ್ಟಿ ಪ್ಲಸ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಆ ಥರ ಎನರ್ಜಿ ಇಟ್ಕೊಂಡು ಒಂದು ಶೋನ ನಡ್ಸ್ಕೊಡ್ಬೇಕು, ಯಾಕಂದರೆ ನಿಂತ್ಕೊಂಡಾಗೆ ನಿಂತ್ಕೊಂಡಿರ್ಬೇಕು ಅವ್ರು ಯಾವಾಗಲೂ. Minimum two to three hours ನಿಂತ್ಕೊಂಡಿರ್ಬೇಕಾಗತ್ತೆ ಒಂದು ಸತಿ ಬಂತು ಅಂತಂದರೆ. ಆ್ಯಂಡ್ ಅದಲ್ಲದೆ ಅವರ ತಲೆಯಲ್ಲಿ ತುಂಬ ಸ್ಪಾನ್ಸರ್ಶಿಪ್ಗಳಿರುತ್ತೆ. ಆ್ಯಂಡ್ ಏನು ಕ್ವಶನ್ಸ್ ಕೇಳಬೇಕು, ಏನು ಕೇಳಬಾರ್ದು, ಯಾವ ರೀತಿ ಮಾತಾಡಬೇಕು ಕ್ಯಾಮ್ರಾ ಮುಂದೆ. ಯಾಕಂದರೆ ಲೈಟಿಂಗ್ ನಮ್ಗೆ ಈ ನಾರ್ಮಲ್ ಲೈಟಿಂಗ್ ಇಟ್ಕೊಂಡೇ ನಮ್ಮ ಕೈಲಿ ಮಾತಾಡೋಕ್ಕಾಗಲ್ಲ, ಬಟ್ ಅದು ತುಂಬ ಲೈಟ್ಸ್ಗಳಿರುತ್ತೆ, ಅದು ಕಣ್ಣು ಕುಗ್ತಾ ಇರುತ್ತೆ. ಸೊ ಅದೆಲ್ಲ ಒಂದು ಸಣ್ಣ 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 ಮ್ಯಾಟ್ರ್ ಅಲ್ಲ ಅದು. ಆ್ಯಕ್ಚುಲಿ ಅದು ಹೇಳ್ಬೇಕು ಅಂದರೆ ಅದು ಹ್ಯೂಜ್ ಆ್ಯಕ್ಚುಲಿ ಅದು ಅದೊಂದು ಟೆಲಿ ಶೋ. ಯಾಕಂದರೆ ಇಂಡಿಯಾದಲ್ಲೇ ನೀವು ನೋಡ್ಬೋದು, ಎಸ್ಪೆಷಲಿ ಇಂಡಿಯಾದಲ್ಲಿ ಜಾಸ್ತಿ ವಾಚ್ ಓವರ್ ಸಿಗೋದಂತಂದರೆ ಕ್ರಿಕೆಟ್ಗೆ. ಬ್ಯಾಂಗ್ ನೀವು ಕರ್ನಾಟಕದಲ್ಲಿ ತೊಗೊಂಡ್ರು ಬ್ಯಾಂಗ್ಳೂರಲ್ಲೇ ಜಾಸ್ತಿ ನಾವು I P L ಬಂತು ಅಂತಂದರೆ ಜಾಸ್ತಿ watch over T R P ಇರೋದು ಆರ್ ಸಿ ಬಿಗೆನೆ.
R C B
ಅದೇನಾದರೂ ಬಿಟ್ಟರೆ ಸೆಕೆಂಡ್ ಶೋ ಏನಪ್ಪ ಇದೆ ಅಂತಂದರೆ ಅದು ಬಿಗ್ ಬಾಸ್ ಮಾತ್ರನೇ.
ಎಸ್, ಅವರು ಅದಕ್ಕೋಸ್ಕರನೇ ಈ ಏಪ್ರಿಲ್ ಮೇ ಆರು ತಿಂಗಳಲ್ಲಿ ಇಕ್ಕೊಳ್ದೇನೆ ಈ ಥರ ಅಕ್ಟೋಬರು ನವಂಬರ್ ಡಿಸೆಂಬರಲ್ಲಿ ಆ ಮೂರು ತಿಂಗಳು ಏನಿದೆಯೋ ಆಟ ಆಡ್ಕೊಂಡು ಒಳ್ಳೆ ಟಿ ಆರ್ ಪಿ ಗಿಡ್ಸ್ಕೊಳ್ಳೋಣ ಅಂತ ಈ ಟೈಮಲ್ಲಿ ಇಡೋದು.
ನವಂಬರಲ್ಲಿ ಇಟ್ಕೊಂತಾರೆ.
ಸೊ ಆ್ಯಂಡ್ ಇನ್ನೊಂದು ಏನಂತಂದರೆ, ನಿನ್ನೆ kiccha Sudeep ಸರ್ ಬರ್ಡೇ ಆಯಿತು. ಸೊ ತುಂಬ ಜನ ಫ್ಯಾನ್ಸ್ಗಳು ಬಿಗ್ ಬಾಸ್ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಬಿಗ್ ಬಾಸ್ ಬರಲೇಬೇಕು, ಬಂದಿಲ್ಲ ಅಂದರೆ ನಾವು ಶೋನೇ ನೋಡಲ್ಲ ಅಂತ ತುಂಬ ಎಷ್ಟು ಜನ ಅಪ್ಪ ಫ್ಯಾನ್ಸ್ ನೋಡ್ತಾರೆ, ಭಯಂಕರವಾಗಿತ್ತು ನಿನ್ನೆ. ಅವ್ರ ಅಭಿಮಾನ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ kiccha Sudeep sir fans ಅಂತೂ ವೆಯ್ಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಬರಲಿಕ್ಕೆ. And Max movie and B R B ಮೂವಿಗೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಬಿಗ್ ಬಾಸ್ ಬೇಗ ಸ್ಟಾರ್ಟ್ ಆಗಲಿ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಿಮಗೆ kiccha ಸುದೀಪ್ ಸರ್ ಈ ಸೀಸನ್ ಹೋಸ್ಟ್ ಮಾಡಬೇಕಾ ಬೇಡವಾ ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಸೊ ಆ್ಯಕ್ಚುಲಿ ಗೈಸ್, ಅವ್ರಿಗೆ ಇನ್ನೊಂದೇನಪ್ಪ ಅಂತಂದರೆ, ನೀವು ವೀಕೆಂಡ್ ವಿತ್ ರಮೇಶು ಫಸ್ಟ್ ಇತ್ತು ಆ್ಯಕ್ಚುಲಿ.
ಹೌದು,
ಸೊ ಬಿಗ್ ಬಾಸ್ ಇತ್ತು, ಇಲ್ಲ ಅಂತ ನಾನು ಮಾತಾಡ್ತಿಲ್ಲ, ಆ ಪರ್ಟಿಕ್ಯುಲರ್ ಈಕ್ವಲ್ ಇತ್ತು.
ಎರಡು ಈಕ್ವಲ್ ಇತ್ತು. ಅಂದರೆ ಸೀಸ್ ಅವ್ರು ಬರೋ ಟೈಮಿಂಗ್ ಬೇರೆ ಇತ್ತು ಸ್ವಲ್ಪ, ಇವ್ರದ್ದು ಬರೋ ಟೈಮಿಂಗ್ ಬೇರೆ ಇತ್ತು.
So ಫಸ್ಟ್ ವೀಕೆಂಡ್ ವಿತ್ ರಮೇಶ್ ಇತ್ತು, ಅದಾದಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಇತ್ತು. ವೀಕೆಂಡ್ ವಿತ್ ರಮೇಶ್ ನಿಮ್ಗೆ ಗೊತ್ತಿರೋ ಹಾಗೆ ಸೊ ತುಂಬ ವರ್ಷಗಳಿಂದ ಅದು ಬರ್ತಾ ಇಲ್ಲ, ಸೊ ಸ್ಟಾಪ್ ಮಾಡಿದ್ದಾರೆ. ಬಟ್ ಬಿಗ್ ಬಾಸ್ ಆ ರೀತಿ ಆಗಿಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಬರ್ತಾ ಇದ್ದಾರೆ. ಯಾಕಂದರೆ ಸುದೀಪ್ ಸರೇ ಮೇಯ್ನ್ ಅದಕ್ಕೆ ಲೈಕ್ ಆಯ್ದ ಅಂತಲೇ ಹೇಳ್ಬೋದು. So main thing Bigg Boss ನಮ್ಗೆ ನೆನಪಾಗೋದೇ ಸುದೀಪ್ ಸರ್, ಅದು ಬಿಟ್ಟರೆ ಬೇರೆ ಏನೂ ನಮ್ಮ ಕಣ್ಣಿಗೆ ಬರಲ್ಲ.
ಹೌದು, ಬಿಗ್ ಬಾಸ್ ಅಂತ ನೆನಪಾಗಾದ್ರೆ ಯಾರೋ ಬೇರೆ ಇದಾರಂತೆ, ಬಟ್ ನಮ್ಗೆ ಕಾಣೋದೆಲ್ಲ ಸುದೀಪ್ ಸರ್ರೇ.
ಹೌದು. ಸೊ ಎರಡು, ಒಂದು ಸುದೀಪ್ ಸರು, ಇಲ್ಲ ಅಂದ್ರೆ ಹೌದು ಸ್ವಾಮಿ ಅನ್ನೋ ವಾಯ್ಸ್ ನಮ್ಮ ವಿಜಯ್ ಪ್ರಕಾಶ್ ಅವರು, ಅದು ಮಾತ್ರ ಬರೋದು ನಮ್ಮ ಜ್ಞಾಪನ, ಅದು ಬಿಟ್ಟರೆ ಬೇರೆ ಏನು ಬರಲ್ಲ.
ಎಸ್,
ಸೊ ತುಂಬಾ ಜನ ನಿಮ್ಗೆ ಗೊತ್ತೇ ಇದೆ. ಸೊ ಕಂಟೆಸ್ಟೆಂಟ್ಗೋಸ್ಕರ ಯಾರು ಶೋ ನೋಡ್ತಾ ಇಲ್ಲ, ಬರೀ ಸುದೀಪ್ ಸರ್ಗೋಸ್ಕರ ಶೋಗಳನ್ನ ನೋಡ್ತಾ ಇದ್ದಾರೆ. ಆ್ಯಂಡ್ ಅದು ಅವ್ರಿಗೂ ಕೂಡ ಗೊತ್ತಿದೆ. ಬಟ್ ಸ್ಟಿಲ್ ಅವ್ರಿಗೆ ಏನಪ್ಪಾ ಅಂತಂದ್ರೆ ಒಂದು ಶೂಟಿಂಗ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಫ್ಯಾಮಿಲಿಗೂ ಕೂಡ ಟೈಮ್ ಕೊಡಬೇಕು. ಅವ್ರು ನಿಮ್ಗೆ ಗೊತ್ತೇ ಇದೆ, ತುಂಬ ಮಗಳಂದ್ರೆ ತುಂಬ ಇಷ್ಟ ಅವ್ರಿಗೆ. ಸೊ ಯಾರಿಗಾದ್ರೂ ಇದ್ದೇ ಇರುತ್ತಲ್ವಾ, ನನ್ನ ಫ್ಯಾಮಿಲಿಗೂ ಸ್ವಲ್ಪ ಟೈಮ್ ಕೊಡಬೇಕು ಅಂತ. ಬಟ್ ಸ್ಟಿಲ್ ಏನೇ ಆದರೂ ನಮ್ಮ ಪ್ರೀತಿ ಮುಂದೆ ಅವ್ರು ಸೋತ್ಬಿಟ್ಟು ಈ ಸತಿನೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹೋಪ್ that big boss ಬೇರೆ ಯಾರಾದರೂ ಮಾಡಿದ್ರೆ ನನ್ನ ಪ್ರಕಾರ ಅದು ಅಷ್ಟು ಕ್ಲಿಕ್ ಆಗಲ್ಲ, ಅಷ್ಟು ಕ್ಲಿಕ್ ಆಗಲ್ಲ.
ಇಷ್ಟು ಈ ರೇಂಜಿಗೆ ಬರಲ್ಲ, ಈ ರೇಂಜಿಗೆ ಬರಲ್ಲ.
ಬಟ್ ಅಷ್ಟು
ಬಟ್ ಅಂದರೆ ಟೈಮ್ ತೊಗೋಬೋದು, ಹೇಳೋಕ್ಕಾಗಲ್ಲ. ಲೈಕ್ ಇನ್ನೊಂದು ಹತ್ತು ವರ್ಷ ಆಗ್ಬೋದು, ಇನ್ನೊಂದು ಒಂದು ಡೆಕೆಡೆ ಆಗ್ಬೋದೇನೋ. ಅಂದರೆ ಈ ಥರ ಟಿ ಆರ್ ಪಿ ಈ ಥರ ಲೆವೆಲ್ಗೆ ರೀಚ್ ಆಗೋದಕ್ಕೆ ಅಷ್ಟರಲ್ಲಿ ಬಿಗ್ ಬಾಸ್ ಅವರು ಆ ಥರ ಹೋಗಲ್ಲ, ಬೇರೆ ಯಾರಿಗೂ ಚಾನ್ಸ್ ಕೊಡಲ್ಲ ಅಂತ ಅಂದ್ಕೊಂಡಿದ್ವಿ ಆ್ಯಂಕರಿಂಗ್ಗೆ.
ಹ್ಞೂ maybe yes.
So ನೈ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪ್ರಕಾರ ಇದು ಸೊ ಸತ್ಯನೇ. ಬಿಗ್ ಬಾಸಲ್ಲಿ kiccha Sudeep ಸರ್ Anchoring ಮಾಡೇ ಮಾಡ್ತಾರೆ. ಸೊ ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ ಒಂದು ಪ್ರೋಮೋ ಬಂದೇ ಬರುತ್ತೆ, ಇದೊಂದು update.
So next week promo ಅಂತಲ್ಲ, ಅಕ್ಟೋಬರ್ ಸೆಕೆಂಡ್ ವೀಕೇನೆ ಸ್ಟಾರ್ಟ್ ಆಗುತ್ತೆ ಗೈಸ್.
ಎಸ್
ಸೊ ಆಲ್ರೆಡಿ ಅಪ್ಡೇಟ್ ಪ್ರಕಾರ ಸೊ ನೆಕ್ಸ್ಟ್ ವೀಕ್ ಇಲ್ಲ ಇನ್ನೊಂದು ವೀಕಲ್ಲಿ, ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಪ್ರೋಮೋ ಅನ್ನೋದು ರಿಲೀಸ್ ಆಗುತ್ತೆ. ಏನು ಆ್ಯಡ್ ಬರುತ್ತೋ ಅದು ರಿಲೀಸ್ ಆಗುತ್ತೆ. ಅದಾದ ನಂತರ ಅಕ್ಟೋಬರ್ ಸೆಕೆಂಡ್ ವೀಕಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಕನ್ಫರ್ಮ್ ಅಂತಲೇ ಅನ್ಕೊಳ್ಳಿ. ಸೊ ಫಸ್ಟೇ ನಾವೇ ಬಿಡ್ತಾ ಇರೋದು, ಬೇರೆ ಯಾರೂ ಬಿಡ್ತಾ ಇಲ್ಲ.
ಎಸ್ ಕಂಟೆಸ್ಟೆಂಟ್ಸ್ ಯಾರ್ಯಾರು ಬರ್ಬೋದು ಅಂತ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಇತ್ತು ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಹಾಗಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋಣ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.
Bye.